ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes friends, ಇವತ್ತೇನಿದು ಧೂಪ ಎಲ್ಲ ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಯಾಕೆ ನಾನು ಧೂಪ ಎಲ್ಲ ಹಚ್ಕೊಂಡು ಕೂತ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತೀರಾ ಅವ್ರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಸ್ ಫ್ರೆಂಡ್ಸ್, ಇವತ್ತು ನಾನು ನೀರ್ಗುಂಡಿ ಅಥವಾ ಲೆಕ್ಕಿ ಅಥವಾ ಲಕ್ಕಿ ಗಿಡ ಅಂತ ಹೇಳ್ತಾರೆ. ಒಂದೊಂದ್ ಕಡೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಹೆಸರು ಕರೀತಾರೆ. ಸೊ ಇದು ನಾನಿವತ್ತು ಬಳಸ್ತಿರುವಂಥದ್ದು ಕರಿನೆಕ್ಕಿ, ಕೃಷ್ಣ ನೆಕ್ಕಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಜಾಸ್ತಿಯಾಗಿ ನಮ್ಮ ಮಂಗಳೂರು, ಉಡುಪಿ ಕಡೆ ಸಿಗೋದು ಹಸಿರು ನೆಕ್ಕಿ. ಇದು ಕೃಷ್ಣ ಅಂದ್ರೆ ಕರಿನೆಕ್ಕಿ. ಈಗ ತುಳಸಿಯಲ್ಲಿ ಹೇಗೆ ಹಸಿರು ತುಳಸಿ ಹಾಗೆ ಕೃಷ್ಣ ತುಳಸಿ ಇರುತ್ತಲ್ಲ, ಸೊ ಅದೇ ರೀತಿ ಇದರಲ್ಲಿ ಕೂಡ ಎರಡು ಟೈಪ್ ಇರುತ್ತೆ.
ಹಾಗೆ ಇನ್ನೊಂದು ಕರ್ಪೂರ ನೆಕ್ಕಿ ಅಂತನೂ ಇದೆ.
ಇದರ ವಿಶೇಷ ತುಂಬಾನೇ ಇದೆ, ಬನ್ನಿ ಇವಾಗ ಹೇಳ್ತಾ ಹೋಗೋಣ. ತೋಟಕ್ಕೆ ನಾವು ಈ ಗಿಡ ತಗೊಂಡ್ಬಂದಿದ್ವಿ ನಡ್ಲಿಕ್ಕೋಸ್ಕರ, ಎಲ್ಲ ತರ ಗಿಡಗಳು ಇರ್ಬೇಕು ಅಂತ.
ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿ ನಾವು ಕೃಷ್ಣ ನೆಕ್ಕಿ ಗಿಡ ಅಂತ ನಡ್ಬೇಕಂತ ತಗೊಂಬಂದ್ವಿ. ಸೊ ನಾವು ಅದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಹೇಳುವ ಅಂತ, ಹೇಗೂ ನಾವು ನಡ್ತಾ ಇದ್ದೇವಲ್ಲ, ಹಾಗೆ ಅದು ತುಂಬಾ ಔಷಧಿ ಗುಣ ಇರುವಂತಹ ಒಂದು ಗಿಡ. ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ ಆಮೇಲೆ. 50ಕ್ಕೂ ಹೆಚ್ಚು ರೋಗಗಳಿಗೆ ಒಂದು ರಾಮಬಾಣ ಅಂತ ಹೇಳ್ಬೋದು.
ನೋಡಿ ಫ್ರೆಂಡ್ಸ್, ಇದೇ ಕರಿನೆಕ್ಕಿ. ಇದ್ರಲ್ಲಿ ನೋಡಿ, ನೀವು ಕಲರ್ ನೋಡಿದ್ರೆ ಗೊತ್ತಾಗ್ಬೋದು. ಎಳೆದಿರುವಂಥದ್ದೆಲ್ಲ ಈ ಥರ ಒಂಥರ ಪರ್ಪಲ್ ಕಲರ್ ಥರ ಇರ್ತದೆ, ಹಾಗೆ ಸ್ವಲ್ಪ ಬೆಳೆದಿರುವಂಥದ್ದೆಲ್ಲ ಗ್ರೀನ್ ಕಲರಲ್ಲಿ ಇರ್ತದೆ. ಸೊ ಇದು ಒಟ್ಟಿಗೆ ಒಂದು 5 ಎಲೆಗಳು ಒಟ್ಟಿಗೆ ಇರ್ತದೆ. ಅದಕ್ಕೆ ಈ ನಿರ್ಗುಂಡಿ ಸಸ್ಯಕ್ಕೆ ಫೈವ್ ಲೀವ್ಡ್ ಚೇಸ್ಟ್ ಅಂತ ಕರೀತಾರೆ. ಇದರ ಬೊಟಾನಿಕಲ್ ನೇಮು ವೈಟೆಕ್ಸ್ ನಿರ್ಗುಂಡು ಅಂತ. ಸೊ ಇದರ ಕೋಲುಗಳನ್ನೆಲ್ಲ ತೆಗೆದಿಟ್ರು ನಡಲಿಕ್ಕೆ. ಸೊ ಈ ಎಳೆ ಎಲೆಗಳೆಲ್ಲ ನನಗೆ ಬೇಕು ಅಂತ ನಾನೆಲ್ಲ ಹಿಡ್ಕೊಂಡೆ ಇದನ್ನೆಲ್ಲ. ಫ್ರೆಂಡ್ಸ್, ಇದನ್ನು ನಾನು ಊರಲ್ಲಿದ್ದಾಗ ನಾನು ಮಾಡಿದ್ದು. ಇವಾಗ ನಾನು ಗೋವಾದಲ್ಲಿದ್ದೀನಿ.
ಇದನ್ನ ನಾವು ತಗೊಂಬಂದಿದ್ದು ಸಂತೋಷ್ದು ಕಸಿನ್ ಮನೆಯಿಂದ. ಸೊ ಅವರು ಜ್ಯೋತಿಷ್ಯ ಕೂಡ ಹೌದು. ಸೊ ಅವ್ರು ನಮ್ಗೆ ಇದು ಕೊಟ್ಟರು. ಅವ್ರು ಹೇಳಿದ್ರು ಈ ಗಿಡನ ಮಾಟ ಮಂತ್ರ ತೆಗಿಲಿಕ್ಕೆ ಯೂಸ್ ಮಾಡ್ತಾರೆ ಈ ಸೊಪ್ಪನ್ನ ಅಂತ. ಬರೀ ಫಸ್ಟ್ ಪಾರ್ಟ್ ನೋಡೋಣ, ಸ್ಪಿರಿಚುವಲ್ ಅಲ್ಲಿ ಹೇಗೆ ಯೂಸ್ ಮಾಡ್ತಾರೆ ಅಂತ. ಇದನ್ನ ನಮ್ಮ ಜ್ಯೋತಿಷ್ಯದಲ್ಲಿ ಆಗ್ಬೋದು, ಕೇರಳದಲ್ಲಿ ಆಗ್ಬೋದು, ಯಾರು ಮಾಟ ಮಂತ್ರ ಎಲ್ಲ ತೆಗಿತಾರೆ ಅಂಥವರಿಗೆ ಈ ಸೊಪ್ಪು ಬೇಕೇ ಅಂತೆ. ಅದಿಲ್ಲದೆ ಮಾಟ ಮಂತ್ರನ ತೆಗಿಲಿಕ್ಕೆ ಆಗೋದಿಲ್ಲ ಅಂತೆ. ಅದೊಂದಾದ್ರೆ, ಮತ್ತೊಂದು ಮನೆಯಲ್ಲಿ ದುಷ್ಟಶಕ್ತಿಗಳು ಇದ್ರೆ ಕೆಲವರಿಗೆ ಫೀಲ್ ಆಗ್ತದೆ ನೆಗೆಟಿವ್ ಎನರ್ಜಿ ಎಲ್ಲ ಮನೆ ಒಳಗೆ. ಸೊ ಅಂಥ ಸಮಯದಲ್ಲೂ ಕೂಡ ಈ ನೀರ್ಗುಂಡಿ ಎಲೆಗಳನ್ನ ನೀವು ಸುಟ್ಟು ಇಡೀ ಮನೆಗೆ ನೀವು ಅದನ್ನ ಹೊಗೆಯ ಧೂಪವನ್ನ ಹಾಕಿದ್ರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗಿ ಪಾಸಿಟಿವ್ ಎನರ್ಜಿ ಬರ್ತದಂತೆ.
ಫ್ರೆಂಡ್ಸ್, ನಾನು ಗೋವಾಕ್ಕೆ ಬಂದು ತುಂಬ ದಿನ ಆಯಿತು. ನೋಡಿ, ಇದನ್ನು ತೊಗೊಂಬಂದಿದ್ದೆ, ಇವಾಗೆಲ್ಲ ಒಣಗಿ ಹೋಗಿದೆ. ಸೊ ಇದನ್ನು ನಾನೀಗ ಯೂಸ್ ಮಾಡ್ತೀನಿ. ಮನೆಯಲ್ಲಿ ಭೂತ ಪ್ರೇತಗಳ ಸಮಸ್ಯೆ ಇದ್ದಾಗ ಖಂಡಿತವಾಗಿ ಇದನ್ನು ಬಳಸ್ಬೋದು. ಹಾಗೆ ಬದುಕಿನಲ್ಲಿ ನಿರಾಸೆ ಆಗಿರ್ತದೆ, ಏನೂ ಬೇಡ ಅಂತ ಆ ಥರ ಸಿಚುವೇಶನ್ಗೆಲ್ಲ ಹೋಗಿರ್ತಾರೆ. ಆ ಟೈಮಲ್ಲಿ ಕೂಡ ಇದನ್ನು ನೀವು ಹಾಕಿದರೆ ನಿಮ್ಮಲ್ಲಿ ಪಾಸಿಟಿವಿಟಿ ಕೂಡ ಬರ್ತದೆ.
ನಿಮ್ಮ ಮನೆಯಲ್ಲಿ ಯಾರಿಗಾದ್ರು ನಿಮ್ಗೆ ಆ ಥರ ಫೀಲ್ ಆದ್ರೆ ಇದನ್ನ ಬಳಸಿ ನೋಡಿ. ತುಂಬಾ ರೇರ್ ಈ ಗಿಡಗಳು ಸಿಗೋದು. ಆದ್ರೆ ಆಗುಂಬೆ ಕಡೆ ತುಂಬಾ ಸಿಕ್ಕುವಂತೆ. ಆಮೇಲೆ ಬೈಂದೂರು, ಕುಂದಾಪುರ ದಾಟಿ ಬೈಂದೂರು ಭಟ್ಕಳ ಆ ಕಡೆ ಬರುತ್ತಲ್ಲ, ಅಲ್ಲೂ ಕೂಡ ಇದು ತುಂಬಾನೇ ಸಿಗುತ್ತಂತೆ. ಮತ್ತೆ ಜಾಸ್ತಿಯಾಗಿ ಸಿಗುವಂಥದ್ದು ನಮ್ಮ ಉಡುಪಿ ಮಂಗಳೂರಲ್ಲಿ ಜಾಸ್ತಿ ಸಿಗುವಂಥದ್ದು ಹಸಿರು ಕಲರ್ ಲೆಕ್ಕಿ, ನೆಕ್ಕಿ ಅಂತ ಹೇಳ್ತಾರೆ ನಮ್ಮ ಕಡೆ. ಉತ್ತರ ಕರ್ನಾಟಕ ಸೈಡೆಲ್ಲ ಲಕ್ಕಿ ಅಂತ ಹೇಳ್ತಾರೆ. ಸೊ ಹಾಗೆ ಇದು ಈಗ ಸ್ಪಿರಿಚುವಲ್ ಅಲ್ಲಿ ತುಂಬಾ ಎನರ್ಜಿಯನ್ನ ಗೈನ್ ಮಾಡ್ಲಿಕ್ಕೆ, ಬೂಸ್ಟ್ ಮಾಡ್ಲಿಕ್ಕೆ ಈ ಎಲೆಗಳನ್ನ ಯೂಸ್ ಮಾಡ್ತಾರಂತೆ. ಸಕಾರಾತ್ಮಕವಾದ ದೈವಿ ಶಕ್ತಿಗಳನ್ನ ಪಡ್ಕೊಳ್ಳಿಕ್ಕೆ ಕೆಲವು ಮಾಂತ್ರಿಕರು ಅವರೆಲ್ಲ ಈ ಎಲೆಗಳನ್ನ ಬಳಸ್ತಾರಂತೆ. ಮಾಂತ್ರಿಕರಿಗಾಗ್ಲಿ ಅಥವಾ ಮಾಟ ಮಂತ್ರ ತೆಗೆಯುವವರಿಗೆ ಈ ಸೊಪ್ಪಿನ ಅಗತ್ಯ ತುಂಬಾ ಇದೆ. ಹಾಗೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಯೂಟ್ಯೂಬಲ್ಲಿ ಒಂದು ಇತ್ತು, 1 kg ಎಲೆಗೇನೋ 15,000 ರೇಟ್ ಅಂತೆ. ಬಹುಶಃ ಅದಕ್ಕೋಸ್ಕರ ಇರ್ಬೋದು, ಸ್ಪಿರಿಚುವಾಲಿಟಿಗೆ ಇದು ಬಳಕೆ ಆಗೋದಕ್ಕೆ ಅಷ್ಟು ರೇಟ್ ಇರ್ಬೋದು. ಹಸಿರು ಲೆಕ್ಕಿಯಲ್ಲಿ ಔಷಧೀಯ ಗುಣಗಳು ಕೂಡ ಇದೆ, ಇದರಲ್ಲೂ ಕೂಡ ಔಷಧೀಯ ಗುಣಗಳಿದೆ. ಇದರಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಹಸಿರು ನೆಕ್ಕಿಯಲ್ಲಿ ಸ್ವಲ್ಪ ಕಡಿಮೆ ಇದೆ. ಫ್ರೆಂಡ್ಸ್ ಬನ್ನಿ ಇವಾಗ ಇದರಲ್ಲಿ ಏನೆಲ್ಲ ಔಷಧೀಯ ಗುಣ ಎಲ್ಲ ಇದೆ ಅಂತ ನೋಡೋಣ. ನನ್ನ ಅತ್ತೆ ನನ್ನ ಮಗನಿಗೆ ಸಣ್ಣ ವಯಸ್ಸಿಂದನೂ ಅಷ್ಟೇ, ನಾವು ಊರಿಗೆ ಹೋದಾಗ ಎಲ್ಲ ಒಂದು ಹಾಡಿ ಒಳಗೆ ಒಂದ್ ರೌಂಡ್ ಹೋಗಿ ಬರ್ತಾರೆ. 9 ಚಿಗುರನ್ನು ತಗೊಂಡ್ಬರ್ತಾರೆ. ಅದರಲ್ಲಿ ಈ ಚಿಗುರು ಕೂಡ ಒಂದು. ಅವ್ರು ಬಳಸ್ತಿದ್ದದ್ದು ಮತ್ತೆ ನಮ್ ಕಡೆ ಸಿಕ್ಕಿದ್ದು ಹಸಿರು ನೆಕ್ಕಿ. ಸೊ ಅದನ್ನ ಬಳಸ್ತಾ ಇದ್ರು. ಅದರ ಚಿಗುರುಗಳನ್ನೆಲ್ಲ ಕೊಯ್ಕೊಂಡ್ ಬಂದು ರಸ ತೆಗೆದು ನನ್ನ ಮಗನಿಗೆ ಕೊಡ್ತಾ ಇದ್ರು. ಸೊ 9 ಬಗ್ಗೆ ಅದರಲ್ಲಿ ಒಳ್ಳೆ ಕೊಡಿ ಅಂತೆ ಬೇರೆ ಬೇರೆ ಎಲ್ಲ ಇದೆ. ನೆಕ್ಸ್ಟ್ ಟೈಮ್ ಅದನ್ನ ಕೂಡ ನಿಮ್ಗೆ ತೋರಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಬನ್ನಿ, ಇದರಲ್ಲಿ ಯಾವ್ದೆಲ್ಲ ಔಷಧೀಯ ಗುಣಗಳಿದೆ ಅಂದ್ರೆ, ಒಂದು ಜ್ವರಕ್ಕೆ, ಇನ್ನೊಂದು ಇಮ್ಯುನಿಟಿಗೆ. ನಮ್ಮ ಅತ್ತೆ ಯಾಕೆ ಕೊಡ್ತಿದ್ರು ಅಂದ್ರೆ, ಅವ್ರಿಗೆ ಏನು ಕಾಯಿಲೆ ಇಲ್ಲಾದ್ರೂ ಕೂಡ ಅಥವಾ ಶೀತ ಕೆಮ್ಮು ಕಫ ಏನಿಲ್ಲದ್ರೂ ಕೂಡ ಕೊಡ್ತಾ ಇದ್ರು. ಯಾಕೆಂದ್ರೆ ಇಮ್ಯುನಿಟಿಗೋಸ್ಕರ, ಇಮ್ಯುನಿಟಿ ಬೂಸ್ಟ್ ಆಗ್ಲಿಕ್ಕೋಸ್ಕರ, ಮಕ್ಕಳಲ್ಲಿ ಒಳ್ಳೆ ಬೆಳವಣಿಗೆಗೋಸ್ಕರ ಅವ್ರು ಕೊಡ್ತಾ ಇದ್ರು. ಹಾಗೆ ಶೀತ ಕೆಮ್ಮು ಆದಾಗ ಕೂಡ ಕೊಡ್ತಾ ಇದ್ರು.
ಆಯುರ್ವೇದದಲ್ಲಿ ಏನಕ್ಕೆಲ್ಲ ಬಳಸ್ತಾರೆ ಅಂತ ನೋಡೋಣ.
ಹಾಗೆ ಇದರಲ್ಲಿ ಜ್ವರ ಬಂದ್ರು ಕೂಡ ಇದನ್ನ ಕೊಡ್ತಾರೆ, ಹಾಗೆ ಶೀತ ಆದ್ರೂ ಕೊಡ್ತಾರೆ, ಅಸ್ತಮ ಕಾಯಿಲೆಗೂ ಕೂಡ ಕೊಡ್ತಾರೆ. ಹಾಗೆ ಈಗ ನಿಮ್ಮ ಬಾಯಲ್ಲಿ ಹುಣ್ಣಾದ್ರೆ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಅದೆಲ್ಲ ಹೇಗೆ ಯೂಸ್ ಮಾಡ್ಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ, ಉಪಯೋಗಗಳನ್ನು ಹೇಳ್ತೀನಿ ಫಸ್ಟ್.
ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಸಂಧಿವಾತಕ್ಕೆ ಎಲ್ಲ ಮೂಳೆಗಳೆಲ್ಲ ಜಾಯಿಂಟ್ಸ್ ಎಲ್ಲ ನೋವು ಇರುತ್ತಲ್ಲ, ಅದಕ್ಕೂ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಹಾಗೆಯೇ ಸ್ನಾನದ ನೀರಿಗೂ ಕೂಡ ಇದನ್ನ ಹಾಕ್ತಾರೆ, ಮೈಕೈಯೆಲ್ಲ ನೋವಿದ್ರೆ. ಇನ್ನೊಂದು ಚಿಂತಾಮಣಿ ಒಂದು ಮಾತ್ರೆ ಅಂತ ಬರ್ತಾ ಇತ್ತು ಗೊತ್ತಾ, ಹಳ್ಳಿಗಳಲ್ಲೆಲ್ಲ ಕೊಡ್ತಾರೆ. ಆ ಚಿಂತಾಮಣಿ ಮಾತ್ರೆಲ್ಲೂ ಕೂಡ ಇದನ್ನ ಬಳಸ್ತಾರೆ ಫ್ರೆಂಡ್ಸ್. ಇನ್ನು ಕೆಲವರಿಗೆ ಅಸ್ತಮ, ಆಂಗ್ಸೈಟಿ ಅಥವಾ ಡಿಪ್ರೆಷನ್ ಅಥವಾ ಹೆಡ್ಏಕ್ ಅಂತ ಸಮಸ್ಯೆಗಳೆಲ್ಲ ಇರ್ತದೆ. ಅವಾಗ ಇದರದ್ದು ಹೊಗೆ ತಗೊಂಡ್ರೆ ಸಾಕು, ಅಸ್ತಮ ಕಾಯಿಲೆ ಇದ್ರು, ಉಸಿರಾಡ್ಲಿಕ್ಕೆ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗ್ತದೆ, ಮನಸ್ಸೆಲ್ಲ ಶುದ್ಧಿ ಆಗ್ತದೆ. ಹಾಗೆ ತಲೆನೋವು ಕೂಡ ಕಡಿಮೆ ಆಗ್ತದೆ, ಡಿಪ್ರೆಷನ್ ಕೂಡ ಕಡಿಮೆ ಆಗ್ತದೆ, ಹಾಗೆ ಆಂಗ್ಸೈಟಿ ಕೂಡ ಕಡಿಮೆ ಆಗ್ತದೆ.
ಫ್ರೆಂಡ್ಸ್ ನೋಡಿ, ಇದೇ ಥರ ಧೂಪನ ಹಚ್ಚಿ ನಾವು ಅದನ್ನು ಇನ್ಹೇಲ್ ಮಾಡಬೇಕು. ಆವಾಗ ಮೈಂಡೆಲ್ಲ ಫ್ರೆಶ್ ಆಗ್ತದೆ, ಆ್ಯಂಗ್ಸೈಟಿ ಕೂಡ ಕಡಿಮೆ ಆಗ್ತದೆ. ಯಾವುದೇ ರೀತಿಯ ಪರಿಮಳ ಇರುವುದಿಲ್ಲ, ನಾವು ಅದನ್ನು ಇನ್ಹೇಲ್ ಮಾಡಬೇಕು ಅಷ್ಟೇ.
ಸೊ ಹಾಗೆಯೇ ವಾತ, ಪಿತ್ತ, ಕಫ ಮೂರಕ್ಕೂ ಕೂಡ ಇದೊಂದು ರಾಮಬಾಣ ಅಂತಾನೆ ಹೇಳ್ಬೋದು.
ಫ್ರೆಂಡ್ಸ್, ಗಂಟ್ಲು ನೋವು ಹಾಗೆ ಬಾಯಲ್ಲಿ ಅಲ್ಸರ್ ಅಥವಾ ಹುಣ್ಣು ಅಂತ ಹೇಳ್ತೇವೆ. ಆ ಸಂದರ್ಭದಲ್ಲೂ ಕೂಡ ನೀವು ಇದರ ಎಲೆಯ ಕಷಾಯನ ಮಾಡಿಕೊಂಡು ಬಾಯಲ್ಲಿ ಗಾರ್ಗ್ಲಿಂಗ್ ಮಾಡಿದರೆ ಅಥವಾ ಗುಳುಗುಳುಗುಳು ಅಂತ ಮಾಡಿಕೊಂಡ್ರೆ ಬಾಯ ಹುಣ್ಣು ಹಾಗೆ ಗಂಟ್ಲು ನೋವು ಕೂಡ ಗುಣ ಆಗುತ್ತೆ.
ಗಾಯಕ್ಕೂ ಕೂಡ ನೀವು ಡೆಟಾಲ್ ಹಾಕಿ ಗಾಯನ ತೊಳೆಯೋ ಬದಲು ಈ ಎಲೆಗಳನ್ನು ಕುಸಿ ಆ ನೀರಿಂದ ನೀವು ಕಾಲನ್ನ ಅಥವಾ ಕೈಗೆ ಗಾಯ ಆದಾಗ ಒರೆಸ್ಕೊಂಡ್ರೆ ಇನ್ಫೆಕ್ಷನ್ ಆಗೋದು ಕೂಡ ಕಡಿಮೆ ಆಗ್ತದೆ.
ಹಾಗೆಯೇ ಗಾಯ ಕೂಡ ಬೇಗ ವಾಸಿ ಆಗ್ತದೆ.
ಇನ್ನು ಸ್ಕಿನ್ ಡಿಸೀಸ್ ಇರ್ತದೆ, ಎನ್ಸಿಮಾ, ರಿಂಗ್ ವಾರ್ಮ್ ಅಂತಗಳ ಸಮಸ್ಯೆಗೂ ಕೂಡ ಈ ಸೊಪ್ಪಿನ ಪೇಸ್ಟ್ ಮಾಡಿ ಹಾಕಿದ್ರೆ ಅದು ಕೂಡ ಗುಣ ಆಗ್ತದೆ. ಸೊ ಇದರ ಯೂಸ್ ಒಂದ ಎರಡ. ಹಾಗೆ ಇದು ನಮ್ಮ ಕೂದಲಿಗೂ ಕೂಡ ಹೆಲ್ಪ್ ಆಗ್ತದೆ. ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ಕೂದಲಿಗೆ ಯೂಸ್ ಆಗ್ತದೆ ಅದೆಲ್ಲ. ಹಾಗೆ ಜಾಯಿಂಟ್ ಪೇನಿಗೆ ಯಾವ ಥರ ಎಣ್ಣೆ ಮಾಡೋದು ಕೂಡ ಅದು ನಾನು ನೆಕ್ಸ್ಟ್ ಟೈಮ್ ಹೇಳ್ತೇನೆ.
ಮಹಿಳೆಯರಿಗೆ ಮುಟ್ಟಿನ ಸಮಯದಲ್ಲಿ ಬರುವಂತಹ ನೋವು ಕೂಡ ಕಡಿಮೆ ಆಗುತ್ತೆ ಇದನ್ನು ಕಷಾಯನ ಕುಡಿದ್ರೆ.
ಇವತ್ತು ನಾನು ನಿಮ್ಗೆ ತಿಳಿಸ್ತೀನಿ ಇದನ್ನು ಹೇಗೆ ಕೊಸಿ ಕುಡಿಯೋದು ಅಂತ. ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಇರ್ಬೋದು, ಬಾಯಲ್ಲಿರುವ ಹುಣ್ಣಿಗಿರ್ಬೋದು, ಅದಕ್ಕೆ ಯಾವ ಥರ ಬಳಸ್ಬೋದು ಅಂತ ಅದನ್ನು ತೋರಿಸ್ತೀನಿ. ಹಾಗೆ ಇನ್ನೊಂದೇನೆಂದರೆ, ಇದರ ಧೂಪವನ್ನು ಇಡೀ ಮನೆಗೆ ಹಾಕೋದ್ರಿಂದ ಸೊಳ್ಳೆಗಳು ಕೂಡ ಕಡಿಮೆ ಆಗ್ತದೆ. ಸೊಳ್ಳೆ ಓಡಿಸ್ಲಿಕ್ಕೂ ಕೂಡ ಇದನ್ನೇ ಬಳಸ್ತಾರೆ. ಹಾಗೆ ಜಾನುವಾರುಗಳಲ್ಲಿ ಸೊಳ್ಳೆಗಳಿರ್ತದಲ್ಲ, ಮೈಯಲ್ಲೆಲ್ಲ ನೊಣಗಳೆಲ್ಲ ಬಂದು ಕೂತ್ಕೊಂಡಿರುತ್ತೆ, ಅದನ್ನು ಕೂಡ ಓಡಿಸ್ಲಿಕ್ಕೆ ಕೂಡ ಇದರ ಪೇಸ್ಟ್ ಜಾನುವಾರುಗಳ ಮೇಲೆ ಉಜ್ಜಿದ್ರೆ, ಮೈಗೆಲ್ಲ ಸವರಿದ್ರೆ ಮತ್ತೆ ಬಂದು ನೊಣಗಳು ಕೂತ್ಕೊಳ್ಳೋದಿಲ್ಲ. ಸೊ ಅದಕ್ಕೂ ಕೂಡ ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ರು. ಈ ನೀರ್ಗುಂಡಿ ಎಲೆನ ಸಣ್ಣ ಸಣ್ಣ ವಿಷ ಜಂತುಗಳಿರ್ತದಲ್ಲ, ಈಗ ಚೇಳು ಆಗ್ಬೋದು, ಲಕ್ಷ್ಮೀ ಚೇಳು ಇರ್ಬೋದು, ಹಾಗೆ ಜೇನು ನೊಣ ಇರ್ಬೋದು, ಅಥವಾ ಕಂಚುಗಾರ ಅಂತ ಹೇಳ್ತೀವಲ್ಲ, ಅದೆಲ್ಲ ಕಚ್ಚಿದಾಗ ಒಂದು 24 ಗಂಟೆ ಅದರ ನೋವು ಇರುತ್ತೆ. ಆ ನೋವು ಹೋಗ್ಲಿಕ್ಕೂ ಕೂಡ ಇದನ್ನ ಬಳಸ್ತಾರೆ.
ಇದರ ಪೇಸ್ಟನ್ನು ಹಚ್ಚಿದ್ರೆ ಆಯಿತು, ನೋವೆಲ್ಲ ಗುಣ ಆಗ್ತದೆ.
ಹಾಗೆಯೇ ಫ್ರೆಂಡ್ಸ್, ಕೆಲವು ಜಾತಿಗಳಲ್ಲಿ ಸತ್ತಾಗ ಹೆಣದ ಸುತ್ತಲೂ ಇದನ್ನ ಸೊಪ್ಪುಗಳನ್ನು ಇಡ್ತಾರಂತೆ ಫ್ರೆಂಡ್ಸ್. ಹಾಗೆಯೇ ಈ ನಿರ್ಗುಂಡಿ ಸಸ್ಯವನ್ನ ನೀವು ಮನೆ ಹತ್ರ ನೆಟ್ರೆ ಮನೆ ಸುತ್ತ ಎನ್ವೈರ್ಮೆಂಟ್ ಅನ್ನು ಕೂಡ ಕ್ಲೀನ್ ಆಗಿರ್ತದಂತೆ, ಶುದ್ಧವಾದ ಗಾಳಿ ಕೂಡ ಬರ್ತದೆ, ಪಾಸಿಟಿವ್ ಎನರ್ಜಿ ಕೂಡ ಇರ್ತದೆ, ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗ್ತದೆ. ಫ್ರೆಂಡ್ಸ್, ಆಯುರ್ವೇದದಲ್ಲಿ ಮೇನ್ ಆಗಿ ನೀರ್ಗುಂಡಿಯನ್ನ ಬಳಸೋದು ಯಾವ್ದ್ರಲ್ಲಿ ಅಂದ್ರೆ joint pain, muscular pain ಮತ್ತೆ ಸಂಧಿವಾತಗಳಿಗೆಲ್ಲ ಇದನ್ನ ಜಾಸ್ತಿಯಾಗಿ ಬಳಸ್ತಾರೆ.
ಕಾಲಲ್ಲಿ ಸ್ವೆಲ್ಲಿಂಗ್ ಬಂದಾಗ ಕೂಡ ಇದರ ಎಣ್ಣೆನ ಬಳಸ್ತಾರೆ.
ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಇದನ್ನ ಬಳಸ್ತಾರೆ. ಸೊ ಇದೆಲ್ಲ ನಾನು ನಿಮ್ಗೆ ಹೇಳ್ತೀನಿ ಹೇಗೆ ಎಲ್ಲ ಮಾಡೋದು ಅಂತ.
ಫ್ರೆಂಡ್ಸ್, ಇದು ಕೂಡ ನಾನು ಅವತ್ತೇ ತಂದಿದ್ದು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇನ್ನೂ ಕೂಡ ಹಸಿ ಇದೆ ನೋಡಿ. ಫ್ರಿಜ್ಜಲ್ಲಿ ಇಟ್ಟರು ಇದು ತುಂಬ ದಿನ ಇಟ್ಟರು ಏನೂ ಆಗೋದಿಲ್ಲ. ಒಂದು 20ರಿಂದ 25 ದಿನ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಪ್ರೆಗ್ನೆಂಟ್ ಇರೋರು ಇದನ್ನು ಬಳಸಬಾರ್ದು, ಜಾಗ್ರತೆ ಆಗಿರಿ.
ನಾನಿವಾಗ ನಿಮ್ಗೆ ಜ್ವರ, ಶೀತ, ಕೆಮ್ಮು, ಕಫ ಬಂದಾಗ ಯಾವ ತರ ಮಾಡ್ಕೊಳ್ಳೋದು ಮನೆ ಮದ್ದು ಅಂತ ತೋರಿಸ್ತಾ ಇದ್ದೀನಿ. ನೀವು ನಿಮ್ಗೆ ಈ ಎಲೆಗಳು ನ್ಯಾಚುರಲ್ ಆಗಿ ಸಿಕ್ಕಿಲ್ಲ ಅಂದ್ರೆ ಆಯುರ್ವೇದಿಕ್ ಶಾಪ್ಗಳಿಗೆ ಹೋಗಿ ನೀರ್ಗುಂಡಿ ಪೌಡರ್ ಕೇಳಿ, ಅಲ್ಲಿ ನಿಮ್ಗೆ ಸಿಗ್ಬೋದು. ನೀವು 2 ಗ್ಲಾಸ್ ನೀರಿಗೆ 1 ಸ್ಪೂನ್ ಅಷ್ಟು ನೀರ್ಗುಂಡಿ ಪೌಡರ್ ಅನ್ನು ಹಾಕಿ, ಅದು 2 ಗ್ಲಾಸ್ ಇರೋದು 1 ಗ್ಲಾಸ್ ಆಗೋ ತನಕ ಅದನ್ನ ಲೋ ಫ್ಲೇಮ್ ಅಲ್ಲೇ ಕುದಿಸ್ಬೇಕು. ಅದನ್ನ ನೀವು ರೆಗ್ಯುಲರ್ ಆಗಿ ಕುಡಿತಾ ಬಂದ್ರೆ ನಿಮ್ಗೆ ಜ್ವರ, ಶೀತ, ಕೆಮ್ಮು ಎಲ್ಲ ಕಡಿಮೆ ಆಗ್ತದೆ. ಎಷ್ಟೇ ಜೋರು ಜ್ವರ ಇದ್ರೂ ಕೂಡ ಕಡಿಮೆ ಆಗುತ್ತೆ. ನಾನ್ ನಿಮ್ಗೆ ಹೇಳ್ತೀನಿ, ಕೆಮ್ಮು, ಕಫ, ಶೀತ ಎಲ್ಲ ಇದ್ದಾಗ ನೀವು ಡಾಕ್ಟರ್ ಹತ್ರನೇ ಹೋಗ್ಬಾರ್ದು, ಈ ತರ ಮನೆ ಮದ್ದುಗಳನ್ನೇ ಮಾಡ್ಬೇಕು. ಒಂದು ಮನೆ ಮದ್ದು ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದ್ದೆ, ಈ ಮನೆ ಮದ್ದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ನೀರ್ಗುಂಡಿ ಚಿಗುರುಗಳು ಸಿಕ್ಕರೆ ತುಂಬಾನೇ ಒಳ್ಳೇದು. 2 ಗ್ಲಾಸ್ ನೀರಿಗೆ ಒಂದ್ ಸ್ವಲ್ಪ ಪ್ರಮಾಣದಷ್ಟು ಎಲೆಗಳನ್ನ ಹಾಕಿ, ಅದು ಕೂಡ 2 ಗ್ಲಾಸ್ ನೀರು 1 ಗ್ಲಾಸ್ ಆಗೋ ತನಕ ನೀವು ಅದನ್ನ ಬಾಯ್ಲ್ ಮಾಡಿ ಅದನ್ನ ನೀವು ಕುಡಿಬೋದು. ನಾನಿವಾಗ ಮಾಡ್ತಿರೋದು ನನ್ನ ಹತ್ರ ಎಲೆ ಇದೆ, ಸೊ ಇದನ್ನ ನಾನು ಮಾಡ್ತಾ ಇದ್ದೀನಿ. ಮತ್ತೆ ಮಕ್ಳಿಗಾದ್ರೆ ನೀವು ಅರ್ಧ ಸ್ಪೂನ್ ಅಷ್ಟು ಹಾಕ್ಬೇಕು ನಿರ್ಗುಂಡಿ ಪೌಡರ್. ದೊಡ್ಡವರಿಗಾದ್ರೆ ಫುಲ್ 1 ಸ್ಪೂನ್ ಸಾಕು. ಯಾಕಂದ್ರೆ ಇದು ಹೈ ಡೋಸ್ ಆದ್ರೂ ಮಕ್ಳಿಗೆ ತುಂಬಾ ಡೇಂಜರು, ಯಾಕಂದ್ರೆ ತುಂಬಾ ಪವರ್ಫುಲ್ ಇರುತ್ತೆ ಇದು. ಸೊ ಅದಕ್ಕೋಸ್ಕರ ಮಕ್ಕಳು ತುಂಬಾ ತೆಳ್ಳಗಿದ್ರೆ ಅವರಿಗೆ ತಡೆಯುವಂತ ಶಕ್ತಿ ಕೂಡ ಇರುವುದಿಲ್ಲ, ಅವಾಗ ನೀವು ಡೋಸ್ ಕೂಡ ಕಡಿಮೆ ಮಾಡ್ಬೇಕಾಗ್ತದೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ.
ಫ್ರೆಂಡ್ಸ್, ನಾನು 2 ಗ್ಲಾಸಲ್ಲಿ ನೀರು ತಗೊಂಡಿದ್ದೀನಿ, ದೊಡ್ಡ ಗ್ಲಾಸಲ್ಲಿ.
2ರಿಂದ 3 ಗ್ರಾಮ್ ಅಷ್ಟು ಎಲೆಗಳನ್ನು ತಗೊಂಡಿದ್ದೇನೆ. ಇಷ್ಟೇ ಎಲೆಗಳನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಮೈಕೈ ನೋವಿದ್ದಾಗ ಒಂದು ನಿರ್ಗುಂಡಿ ತೈಲನ ಹಚ್ಬೋದು. ಇನ್ನೊಂದು ಮೆಥಡ್ ಅಂದ್ರೆ, ಸಿಂಪಲ್ ಮೆಥಡ್ ಅಂದ್ರೆ, ಈ ಸೊಪ್ಪುಗಳನ್ನು ಹೀಗೆ ಬಾಯ್ಲ್ ಮಾಡಿ ಸ್ವಲ್ಪ ಜಾಸ್ತಿ ನೀರು ತಗೋಬೇಕು, ಸ್ವಲ್ಪ ಜಾಸ್ತಿ ಸೊಪ್ಪು ಕೂಡ ಹಾಕೋಬಹುದು, ತುಂಬಾ ನೀರಿರುತ್ತಲ್ಲ, ಆ ನೀರನ್ನು ನೀವು ಸ್ನಾನಕ್ಕೆ ಹೋಗುವಾಗ ಯೂಸ್ ಮಾಡ್ಕೋಬಹುದು.
ಮೈಕೈ ನೋವೆಲ್ಲ ಕಡಿಮೆ ಆಗ್ತದೆ.
ಸೊ ಇದು ಸಿಂಪಲ್ ಮೆಥಡ್ ಅಂತ ಹೇಳ್ಬೋದು ಮೈಕೈ ನೋವು ಹೋಗ್ಲಿಕ್ಕೆ. ಇದು ನಿರ್ಗುಂಡಿ ತೈಲ ಮಾಡೋದು ಹೇಗೆ ಅಂತ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಇದೇ ವ್ಲಾಗ್ ಅಲ್ಲಿ ತೋರಿಸಿದ್ರೆ ತುಂಬಾ ಲೆಂತಿ ಆಗ್ತದೆ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಿಮ್ಗೆ ನಿರ್ಗುಂಡಿ ತೈಲನ ಹಾಕ್ತೇನೆ. ಅದರಲ್ಲಿ ಒಂದು ಬ್ಯೂಟಿ ಬೆನಿಫಿಟ್ಸ್ ಕೂಡ ಇದೆ ಹೇರ್ಗೆ, ಅದು ಗ್ರೇ ಹೇರ್ಗೆ, ಪ್ರಿಮೆಚ್ಯೂರ್ ಗ್ರೇ ಹೇರ್ಗೆ, ಅಂದ್ರೆ ಬಿಳಿ ಕೂದಲು ಬೇಗ ಆಗ್ತದಲ್ಲ, ಬಾಲ ನೆರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂದು ಹೋಮ್ ರೆಮಿಡಿ ಕೂಡ ಇದೆ ಅದು. ಮತ್ತೆ ಬೇವಿನ ಎಣ್ಣೆ ಎರಡು ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೇನೆ.
ನೋಡ್ಬೋದು, ನೀರಿನ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ.
ಇದಾಗಿದೆ ಇವಾಗ.
ಸೊ ಫ್ರೆಂಡ್ಸ್, ಸ್ವಲ್ಪ ಕಹಿ ಇರುತ್ತೆ. ನಿರ್ಗುಂಡಿ ಕಷಾಯ ರೆಡಿ ಆಯಿತು. ಇದನ್ನು ನೀವು ಮಕ್ಕಳಿಗಾದರೆ ಇದನ್ನು ಒಂದು ಗ್ಲಾಸನ್ನು ದಿನಕ್ಕೆ 3 ಹೊತ್ತು ಕೊಡ್ಬೋದು. ದೊಡ್ಡವರಾದರೆ 2 ಸಲ ಕುಡಿಬೋದು ಇದನ್ನು. ಹಾಗೆ ಜ್ವರ, ಶೀತ, ಕೆಮ್ಮು ಏನೂ ಇಲ್ಲ ಆದರೂ ಕೂಡ ಇದನ್ನು ನೀವು ವಾರಕ್ಕೊಂದ್ಸತಿ ಅಥವಾ ತಿಂಗಳಿಗೆ ಒಂದು 4 ಸತಿ ನೀವು ಇದನ್ನು ಮಕ್ಕಳಿಗೆಲ್ಲ ಕೊಟ್ಟರೆ ಇಮ್ಯುನಿಟಿ ಕೂಡ ಡೆವಲಪ್ ಆಗ್ತದೆ, ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತದೆ, ಮಕ್ಕಳಲ್ಲಿ ಕಾಯಿಲೆಗಳು ಬರೋದಿಲ್ಲ. ನಿಮಗೆ ಈ ಕೃಷ್ಣ ನೆಕ್ಕಿ ಸಿಕ್ಕಿಲ್ಲ ಅಂದರೆ ಗ್ರೀನ್ ಕಲರ್ ನೆಕ್ಕಿ ಕೂಡ ಸಿಗುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. 9 ಬಗೆಯ ಚಿಗುರಿನ ಕಷಾಯನ ನಾನು ಇನ್ನೊಮ್ಮೆ ಯಾವಾಗಾದ್ರು ತೋರಿಸ್ತೀನಿ.
ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.